ACS Kadakol Amaresh ಅವರಲ್ಲಿ, ಸನ್ಮಾನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ನಾವು ನಿನ್ನೆ ಬಂದಿದ್ದೀವಿ, ಮತ್ತೆ ಬಿಡ್ಬೇಕಂತ ಮಾಡಿದ್ದೀವಿ. ಅಲ್ಲಿ ಸಹ ಬಿಡಲ್ಲ ನಮಗೆ. ಈ ಪ್ರವಚನ ಇವತ್ತು ಕಾರ್ಯಕ್ರಮ ಫಕೀರೇಶ್ವರ ಮಠ ಸ್ವಾಮಿಗಳು ಬಂದಿದ್ದರು. ಅವ್ರ ಮಧ್ಯದಾಗೆ ಆಶೀರ್ವಚನ ಮಾಡಿಸಿ ಕಳಿಸಿಬಿಟ್ಟಿವಿ. ಇದು ಇವತ್ತು ಕೊನೆಯ ಕಾರ್ಯಕ್ರಮ ಘಟ್ಟ. ಆದರೂ ಕೂಡ ನಿಮ್ಮೆಲ್ಲರ ಅಪೇಕ್ಷೆ ಕಡಕೋಳ ಮುತ್ಯರು ಬರಬೇಕು ಅಂತ. ಕಡಕೋಳ ಬೇರೆ ಇಲ್ಲ, ಯತ್ನಾಳ ಬೇರೆ ಇಲ್ಲ ಅನ್ನುವಂಥ ಭಾವನೆ ನಮ್ಮಲ್ಲಿ ಇದ್ದು, ಆದ್ರೆ ಅನಿವಾರ್ಯ ಈ ವರ್ಷ ಕಾರ್ಯಕ್ರಮ ಕೂಡಿ ಬಂದಾವ. ಮುಂದಿನ ವರ್ಷ ಅಗಲಿಸ್ಬಿಟ್ಟಿವಿ ನಾವು. ಇದು ಪ್ರವಚನದ ಉದ್ದೇಶ ಏನು ಅಂತ ಕೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನ ಊಟ ಮಾಡ್ತಾನೆ. ಊಟ ಮಾಡಿದ್ರೆ ಅಷ್ಟೇ ಮುಗೀತಲ್ಲ, ಊಟ ಮಾಡಿದ್ದನ್ನು ಅರಗಿಸಿಕೊಳ್ತಕ್ಕಂಥ ಒಂದು ಶಕ್ತಿ ಬೇಕಲ್ಲ. ಉಂಡೆವಪ್ಪ, ಅರಗಿಸ್ಕೊಳ್ತಕ್ಕಂಥ ಶಕ್ತಿನೇ ಇರಲಿಲ್ಲ ಅಂದ್ರೆ ಅದು ಊಟ ಮಾಡಿದ ಏನು ಪ್ರಯೋಜನ? ಹಂಗೆ ಮನುಷ್ಯನ ಪ್ರಪಂಚ ಸಂಸಾರದೊಳಗೆ ಮಾಡುವಂಥ ಪಾಪ ಪುಣ್ಯದ ಮಧ್ಯದೊಳಗೆ ಪ್ರವಚನ, ಪುರಾಣ, ಮಹಾತ್ಮರ ನುಡಿ ನಮನಗಳನ್ನು ಕೇಳೋದ್ರಿಂದ ಮನುಷ್ಯನಿಗೆ ಪಾಪ ಎಲ್ಲ ನಾಶ ಆಗ್ತದೆ. ಒಂದು ಹತ್ತಿ ಬಣಿಮಿ ಅದಂತ ತಿಳ್ಕೊಳಮ್ಮ. ಹತ್ತಿ ಬಣಿಮಿ ಗೊತ್ತದಿಲ್ಲ ನಿಮ್ಗೆ? ಚೀಲದಾಗ ತುಂಬಿಡ್ತೀರಿ ನೀವು. ಆ ಕಡೆ ಮುಡುಬುಳು ಅದು ನೋಡ್ದೇವು ಅಂದ್ರೆ ಹೊಲ್ದಾಗೆ ಬಣಿಮಿ ಹೊಡ್ತಾರ ಅವ್ರು, ಜಾಗ ಇರಂಗಿಲ್ಲ, ಅಷ್ಟು ಬೆಳೀತಾರ ಅವ್ರು.
ಸ್ವಲ್ಪ ಮೈಕ್.
ಇಲ್ಲ ಇಲ್ಲ, ಕೇಳ್ತದ.
ಇಲ್ಲಿ ಕೇಳಲಾಗ್ಯದ್ರಿ ಇಲ್ಲಿ.
ಹೌದಾ? ಯಾಕೆ? ಹತ್ತಿ ಬಣಿಮಿ ಇರ್ತಾವೆ ಅಲ್ಲಿ ಮುಡ್ಬೋದಾಗ ಅಷ್ಟು ಭಾರಿ ಬೆಳೀತಾರ. ಒಂದೆರಡು ವರ್ಷ ನಾವು ಮದ್ದು ಹಾರ್ಸದೆ ಬಿಟ್ಟೆವು ಜಾತ್ರೆಗೆ ತೇರಿನ ಮುಂದೆ. ಯಾಕಂತ ಕೇಳಿದ್ರೆ ಪ್ರತಿಯೊಬ್ಬರು ಮನೆ ಮೇಲೆ ಬಣಿಮೆ ಹೊಡ್ತಾರೆ ಹತ್ತಿ. ಒಬ್ಬ ಬಡವ ಹಾನಂದ್ರೂ ಸಾಮಾನ್ಯ ರೈತ ಹಾನಂದ್ರೂ ಎರಡು ಲಾರಿ 3 ಲಾರಿ ಹತ್ತಿ ಬೆಳೀತಾರೆ ಅಲ್ಲಿ. ಒಂದು ಎಕರೆಗೆ 25 ಕ್ವಿಂಟಲ್ ಆಗ್ತಾವೆ ಹತ್ತಿ. ಅಷ್ಟು ಫಲವತ್ತಾದ ಭೂಮಿ ಅವು. ನಮ್ಮವು ಏನು 5 ಕ್ವಿಂಟಲ 6 ಕ್ವಿಂಟಲ ಆಗೋದು ಕಷ್ಟ. ಒಂದು ಕಿಡಿ ಬೆಂಕಿ ಬಣಿಮ್ಯಾಗ ಬಿತ್ತು ಅಂದ್ರೆ, ಒಂದು ಸಣ್ಣದೊಂದು ಕಿಡಿ ಬಿತ್ತು ಅಂದ್ರೆ ಏನಾಗ್ತದ? ಏನಾಗ್ತದ? ದೊಡ್ಡದಾಗ್ತದ, ಸುಟ್ಟು ಹೋಗ್ತದಿಲ್ಲ. ಹಂಗೆ ನಾವು ಮಾಡಿದ ಒಂದು ವರ್ಷದ ಪಾಪ ಶಿವನುಡಿಯನ್ನು ಇಂಥ ಪ್ರವಚನ ಪುಣ್ಯಗಳನ್ನು ಕೇಳೋದ್ರಿಂದ ನಾವು ಮಾಡಿದ ಪಾಪ ಒಂದು ವರ್ಷದ್ದು ಸುಟ್ಟು ಹೋಗ್ಬಿಡ್ತದ.
ನಾವೆಲ್ಲಿ ಮಾಡೀವ್ರಿ ಮುತ್ಯಾರ, ನಾವು ಪಾಪ ಏನು ಕೋಳಿ ಕೊಯ್ದಿವೆ, ಕುರಿ ಕೊಯ್ದಿವೆ, ಯಾರಿಗಾರು ಹೊಡೆದಿವೆ ಬಡ್ದಿವೆ ಅಂತ ನೀವು ಅನ್ಬೋದು. ನಾವೇನು ಮಾಡಿಲ್ರಿ? ಎಷ್ಟು ಮಂದಿ ಬೈದಿಲ್ಲ ನೀವು ಒಂದು ವರ್ಷನಾಗ? ಬೈದಿರಿಲ್ಲ? ಎಷ್ಟು ಮನಸ್ಸಿನಾಗ ನೊಂದ್ಕೊಂಡಿಲ್ಲ? ಎಷ್ಟು ಮಂದಿ ಮನಸ್ಸಿನಾಗೆ ಬೈದಿರಿ? ಹೌದಿಲ್ಲ? ತಪ್ಪು ಮಾಡೀವಿ, ತಿಳಿಲಾರ್ದನು ಮಾಡೀವಿ, ತಿಳಿದೂ ಮಾಡೀವಿ. ಇವು ಯಾರು? ಇವು ಜಮಾಗವೆ ಅವು. ಮತ್ತು ಇವು ಯಾರು ಸಹಿಸ್ಕೋಬೇಕು ಇವೆಲ್ಲ? ಇವು ಕಳ್ಕೊಳ್ಳೋಕ್ಕೆ ಇದು ಪುರಾಣ ಪ್ರವಚನ. ಇದನ್ನೆಲ್ಲ ತಿಳ್ಕೊಂಡು ಮನುಷ್ಯನ ತಿಳಿ ಮಾಡ್ಕೋಬೇಕು. ತಿಳಿಯೋ ಬೇಗನೆ ಕಳೆಯ ಬ್ಯಾಡಿದನು ಈ ಜನ್ಮ ಹದನು ಅಂತ ಮಡಿವಾಳಪ್ಪ ಅಂದ. ತಿಳಿಯೋ ಬೇಗನೆ ಕಳೆಯ ಬ್ಯಾಡಿದನು ಈ ಜನ್ಮ ಹದನು. ಈ ಜನ್ಮವನ್ನು ಹದ ಮಾಡಿಕೊಂಡು ತಿಳ್ಕೋ, ಇದೊಂದು ಕೊನೆ ಜನ್ಮಪ್ಪ ನೀನು ಬಂದದ್ದು. ಮತ್ತೆ ಏನು ಕೊಟ್ಟರು ಬರಂಗಿಲ್ಲ ನಿನಗೆ, ಕ್ವಿಂಟಲ್ಗಟ್ಟಲೆ ಬಂಗಾರ ಕೊಟ್ಟರು ಬರಂಗಿಲ್ಲ. ಎಷ್ಟೋ ಮಂದಿ ದೊಡ್ಡ ದೊಡ್ಡ ಶ್ರೀಮಂತ ಮಂದಿ ಸತ್ತಾರ. ಇಲ್ರಿ ನಾವು ಭಾಳ ಗಳಿಸೀವಿ, ಒಂದು 10 ಕೋಟಿ ರೂಪಾಯಿ ಕೊಡ್ತೀವಿ ರೀ ಮುತ್ತೆ, ಎಡ್ರಮಿ ಮುತ್ತೆ, ಕಡ್ಕೊಳ್ ಮುತ್ತೆ, ಮತ್ತೆ ನಮ್ಮ ಅವು ಬರಂಗೆ ಮಾಡು ಅಂದ್ರೆ ಮಾಡಂಗಿವಿ ಇಲ್ಲ. ಹೋಯ್ತದು, ಹೋಯ್ತದು. ಮನುಷ್ಯ ಎಲ್ಲರಿಗೂ ಭಗವಂತ ಸಂಪತ್ತನ್ನಿಟ್ಟಾನ, ಅದನ್ನು ಆ ಸಂಪತ್ತನ್ನು ಬೆಳೆಸ್ಕೋಬೇಕು, ಉಳಿಸ್ಕೋಬೇಕು. ಒಬ್ಬ ಭಿಕ್ಷುಕ ಪ್ರತಿನಿತ್ಯ ಊರ ಭಿಕ್ಷೆ ಮಾಡಿ ಬಂದು ಗುಡಿಸಲ್ದಾಗಿರ್ತಿದ್ನಂತ. ಆ ಭಿಕ್ಷುಕ ಬಂದು ಪ್ರತಿನಿತ್ಯ ಭಿಕ್ಷೆ ಮಾಡಿ ಬಂದು ಉಂಡು ಅಲ್ಲೇ ಮಕ್ಕೋತಿದ್ದ. ಭಾಳ ವರ್ಷ ಹೋಯಿತು, ವಯಸ್ಸಾಯ್ತು ಅವನಿಗೆ, 70-80 ವರ್ಷ ಸಾವು. ಭಾಳ ಮಂದಿ 100 ವರ್ಷ ಬಾಳಬೇಕಾದ್ರೆ ಭಾಳ ಕಷ್ಟ. ಆರೋಗ್ಯ ಚಲೋ ಇಟ್ಕೊಂಡು ಇದು ಶರೀರ ಅಂದ್ರೆ ತಿಪ್ಪಿ ಎತ್ತು ಮಾಡ್ಯಾರ ಎಷ್ಟೋ ಮಂದಿ. ಸಿಕ್ಕದ್ದು ಹಾಕೋದು ಒಳಗೆ, ಏನು ಸಿಗ್ತದೋ ಅದೆಲ್ಲ ಹಾಕೋದು. ಎಷ್ಟು ಮಂದಿ ಏನೇನು ನಮ್ಮನ್ನು ಹಾಕ್ತಾರೆ ನೋಡಿರಿ. ರಾತ್ರಿ ಒಂದು ನಮ್ಮನ್ನು ಹಾಕೋದು, ಹಗಲತ್ತು ಒಂದು ನಮ್ಮನ್ನು ಹಾಕೋದು, ಸಿಕ್ಕದ್ದು ಹಾಕಿ ಹದಗೆಡಿಸ್ಬಿಟ್ರೆ ಇದು ಶರೀರ. ಇದು ಪುಣ್ಯದ ಶರೀರದ ಏನು ಇದು ಹೆಂಗೆ ತಾಳ್ತದ? ಇದೇನು ಕೆಬ್ಬಣದದ ತಾಳಕ? ಭಿಕ್ಷೆ ಮಾಡ್ಕೊಂಬಂದು ಬಂದು ಅಲ್ಲೇ ಇರ್ತಿದ್ದ. ಒಂದಿನ ಸತ್ತ. ನಾವು ಸಾಯ್ತೀವಿಲ್ಲ? ಹೇಳ್ರಿ, ಕೈ ಎತ್ತರ ನಮ್ಮ ಸಾಯಲ್ಲನವರು ಎತ್ತರ ಪಟ್ನಿ ಸಾಯ್ತೀವಿಲ್ಲ ಎಲ್ಲರೂ? ನಾವು ಮಾತ್ರ ಸಾಯ್ತೀವಿ ನೋಡಪ್ಪ. ನೀವು ಸಾಯ್ತೀರಿ ನೀವು ಗೊತ್ತಿಲ್ಲ. ಸತ್ತ ಊರನ್ ಮಂದಿ ಎಲ್ಲ ಹಿರಿಯರು, ಶರಣಪ್ಪ ಸಾವ್ಕಾರನಂಥವ್ರು, ಚಿದಾನಂದ ಅಂತವ್ರು, ನಮ್ಮ ಶರಣಪ್ಪ ಸಾವ್ಕಾರ ಯಾವ ಸಾವ್ಕಾರ ನಮ್ಮ ಊರವ್ರ ಮನೆ ಕಟ್ಟ್ಯಾರಲ್ಲ ಸಾವ್ಕಾರರು, ಮೆಂಬರ್, ಪಂಚಾಯತಿ ಅಧ್ಯಕ್ಷರು, ಮಾಜಿ ಅವು ಸಾವ್ಕಾರ ಎಲ್ಲರೂ ವಿಚಾರ ಮಾಡಿ ಕೂತರು. ಇದು ಮುದುಕಿಗೆ ಒಯ್ದು ಮಣ್ಣು ಮಾಡಿದ್ರು ಇದು ಭಿಕ್ಷುಕಗ. ಎಲ್ಲರೂ ಆಲೋಚನೆ ಮಾಡಿದ್ರು, ಇಷ್ಟು ದೂರ ವರ್ಷ ಭಿಕ್ಷೆ ಮಾಡ್ಯಾನ, ಕಂಡಪಟ್ಟಿ ರೊಕ್ಕ ಇದ್ದಿರ್ಬೇಕು ಇವ್ನ ಬಲ್ಲಿ ಅಂತೇಳಿ. ಇದು ಮುದುಕಿ ಎಲ್ಲಿಟ್ಟದ, ಊರಾಗ ಯಾರಿಗೇನು ಕೊಟ್ಟಿಲ್ಲ, ಬಂದವ್ರಿಗೆ ಕೊಟ್ಟಿಲ್ಲ, ಹೋದವ್ರಿಗೆ ಕೊಟ್ಟಿಲ್ಲ, ಏನು ಯಾರಿಗೆ ದಾನ ಮಾಡಿಲ್ಲ, ಧರ್ಮ ಮಾಡಿಲ್ಲ, ಉಣಿಸಿಲ್ಲ, ತಿನ್ಸಿಲ್ಲ, ಭಿಕ್ಷೆ ಮಾಡಿ ತಂದು ಉಂಡಾನ, ರೊಕ್ಕ ಎಲ್ಲಿಟ್ಟಾನ ಅಂತ ಆಲೋಚನೆ ಮಾಡಿದರು. ಇಲ್ಲೇ ಗುಡಿಸಲ್ದಾಗೆ ಅಡ್ಡ ಹೂಣಿರ್ಬೇಕಂತ ತಿಳ್ಕೊಂಡು ಎಲ್ಲರೂ ವಿಚಾರ ಮಾಡಿ ಗುದ್ಲಿ ಸಲ್ಕಿ ತೊಗೊಂಬಂದು ಹಡ್ಲಕ್ಕೆ ಹಚ್ಚಿದ್ರು. ಹಡ್ಡದ್ರೊಳಗೆ ಒಂದು ಬಂಗಾರ ತಪ್ಪೇಲಿ ಸಿಕ್ಕಿಂತು. ನೀವು ಹೆಂಗತ್ತ ಸಿಕ್ಕ್ರೆ? ಈಗಂತೂ 2 ಲಕ್ಷ 1.5 ಲಕ್ಷ ರೂಪಾಯಿಗೆ ತೊಲಿ ಬಂಗಾರ ಆಗ್ಯಾರ. ಯಾವ ಮುತ್ತೆ ಹೋಗು ಅಪ್ಪ, ಬಂಗಾರ ಬೆಳ್ಳಿ ಮನಾರ ಆರಾಮದ, ಯಾವ ಮುತ್ತೆ ತೊಗೊಂಡೇನು ಮಾಡ್ತಿ? ಹಡ್ಡಿದ್ರು. ಅವ ಏನು ರೊಕ್ಕ ಇಟ್ಟಿಲ್ಲ, ಉಂಡ ತಿಂದ ಅಷ್ಟೇ ತಂದಾನ, ತಿಂದಾನ ಉಂಡಾನ ಮಕ್ಕಳ ಸತ್ತು ಹೋದ. ಬಂಗಾರದ ಬುಡಕ ಅವನಿಗೆ ಗೊತ್ತಿಲ್ಲ. ಅದು ಬಂಗಾರ ಗೊತ್ತಿತ್ತು ಅಂದ್ರೆ ಸಿಕ್ಕರ ಅವ ಯಾಕೆ ಭಿಕ್ಷೆ ಬಿಡ್ತಿದ್ದ? ಸಾವ್ಕಾರಾಗಿ ಆರಾಮ್ ಇರ್ತಿದ್ದ. ಅಂದ್ರೆ ನಮಗೆ ಭಗವಂತ ಎಲ್ಲ ಕೊಟ್ಟಾನ, ಇಲ್ಲಿ ಎಲ್ಲ ಕೊಟ್ಟಾನ, ತಗೊಳಕ್ ಬರಲ್ಲಾಗ್ಯದ ನಮ್ಗೆ. ತಗೊಳ್ಳೋದು ಗೊತ್ತಾಗಬೇಕಲ್ಲ. ಅದಕ್ಕೆ ಕಡಕೋಳ ಮಡಿವಾಳಪ್ಪ ದನವ ಗಳಿಸಬೇಕೆಂಥದ್ದು ಇದು ಯಾರಿಗೆ ತಿಳಿಲಾರ್ದಂಥದ್ದು. ಅಷ್ಟು ಚಂದ ಹೇಳಿದ್ರು ಅವರು. ಸಂಪತ್ತು ಎಂಥದ್ದು ಗಳಿಸ್ಬೇಕು ಅಂದ್ರೆ ಯಾರಿಗೆ ತಿಳಿಬಾರ್ದದು. ಬಯಲಾಗಿಟ್ಟರೆ ಕಳವು ಮಾಡ್ಲಾರ್ದಂಗೆ, ನೀರಾಗಿಟ್ಟರೆ ಮುಳುಗ್ಲಾರ್ದಂಗೆ, ಬೆಂಕಿಯಾಗ ಹೋಗಿದ್ರೆ ಸುಡ್ಲಾರ್ದಂಥದ್ದು ಸಂಪತ್ತು ಗಳಿಸಬೇಕು ಅಂದ್ರೆ ಮಹಾತ್ಮರು, ದೊಡ್ಡ ದೊಡ್ಡ ಮಹಾತ್ಮರು ಅದನ್ನೇ ಮಾಡಿ ಹೋದರು. ಅಂಥ ಸಂಪತ್ತು ಗಳಿಸ್ಕೊಂಡೇ ದೊಡ್ಡವರಾದರು. ಪುರಾಣ ಪ್ರವಚನ ಅವ್ರ ಹೆಸರ ಮೇಲೆ ನಾವು ಕತೆ ಹೇಳಿಸ್ತೀವಿ, ಪುರಾಣ ಕೇಳಿಸ್ತೀವಿ, ಭಜನೆ ಮಾಡ್ತೀವಿ. ಅವರೇ ನಮ್ಗೆ ಗಂಟು ಕೊಟ್ಟಾಗ್ಯಾರ. ಅಂಥ ಮಹಾತ್ಮರ ನುಡಿಯನ್ನು ನಾವು ನೆನೆಸ್ಕೊಂಡ್ರೆ ನಾವು ಮುಕ್ತರಾಗ್ತೀವಿ ಅಂತ ಹೇಳ್ಕೊಂಡು ಪೂಜ್ಯರು ಇಲ್ಲಿವರೆಗೂ ನಿರಂತರವಾಗಿ ನಿಮ್ಮೂರಿಗೆ ಬಂದು ತಮ್ಮ ಒಡಲಲ್ಲಿರ್ತಕ್ಕಂಥ ಅನುಭವದ ನುಡಿಗಳನ್ನು ನಿಮ್ಮ ಮುಂದೆ ಇಟ್ಟು ನಿಮ್ಮೆಲ್ಲರಿಗೆ ದಾಹ ಶಮನಗೊಳಿಸ್ಯಾರ. ಏನ್ರಿ ದಾಹ ಅಂದ್ರೇನು? ದಾಹ ಅಂದ್ರೇನು?
ಗಳಿಸಬೇಕು ಗಳಿಸಬೇಕು, ಸಾವ್ಕಾರ ಆಗಬೇಕು, ಅದು ನನಗೆ ಬೇಕು, ಇದು ನಮಗೆ ಬೇಕು, ಇಷ್ಟು ನನಗೆ ಬೇಕು ಅಂತ ಏನು ದಾಹದ ಮನುಷ್ಯನಿಗೆ ಅದು ದಾಹವನ್ನು ಶಮನಗೊಳಿಸ್ಯಾರ ಅಷ್ಟೇ. ಅದು ತೆಗಿಯಕ್ಕೆ ಭಾಳ ಹೈರಾಣದ, ಪೂರಾ ತೆಗಿಯೋದು ಆಗಂಗಿಲ್ಲ, ಯಾರಿಗೂ ಆಗಂಗಿಲ್ಲ. ಅದು ಕಡಕೋಳ ಮಡಿಯೊಳಪ್ಪನೇ ಲಾಗ ಹೊಡೆದೋಗ್ಯಾನ, ನಮ್ಮಂಥವ್ರದ್ದೇನು ಸುದ್ದಿ. ಅದು ತೆಗೆಯ ಶಮನ ಮಾಡೋದು, ಅದು ಕಡಿಮೆ ಮಾಡ್ಕೊತ ಹೋಗೋದು. ಅಂಥ ಶಮನವನ್ನು ಮಾಡುವ ಪ್ರಯತ್ನವನ್ನು ನಮ್ಮ ಪೂಜ್ಯರು ಮಾಡ್ಕೊಂಬಂದಿದ್ದಾರೆ. ನಮ್ಮ ಏಕಾಕ್ಷರಿ ಶಿವಾಚಾರ್ಯ ಸ್ವಾಮಿಗಳು ದೇವಿ ಯಾಕೆ ಬಂದ್ಲು, ಯಾಕೆ ಕರ್ಕೊಂಬಂದು ಕುಂದ್ರಿಸಿರಿ, ಆಕೆ ಏನು ಮಾಡ್ತಾಳ, ಆಕೆ ನಿಂದ ಏನು ಕೆಲಸ ಅದ, ಯಾಕೆ ಈ ಲೋಕಕ್ಕೆ ಬಂದ್ಲು, ಎದ್ರ ಸಲುವಾಗಿ ಬಂದಾಳ ಎಲ್ಲ ಹೇಳ್ಯಾರ ಅವ್ರು. ಎದಕ್ಕೆ ಬಂದಾಳ? ಬಂಗಾರ ಬೆಳ್ಳಿ ಹಾಕೊಳಕ? ನೀ ಕೊಟ್ರೂ ಹಾಕೋತಾಳ, ಕೊಡ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ತಾಳ. ನಮ್ಮ ಸಮಾಧಾನಕ್ಕೆ ಹಾಕೊಂಡಳ, ಹಾಕಿವಿ ನಾವು. ಆಕೇನು ಬೇಡದಾಕಿನಲ್ಲ, ಬಿಟ್ಟಕ್ಕೆಲ್ಲ. ಇದು ಲೋಕನೇ ಕೊಟ್ಟಾಳ ಅಂದ್ಮಳಕ ಅದು ಬಂಗಾರ ತೊಗೊಂಡು ಏನು ಮಾಡ್ತಾಳ ಆಕಿ? ಈ ಜಗತ್ತಿನೇ ಸೃಷ್ಟಿ ಮಾಡ್ಯಾಳ ಆಕಿ. ಇದು ಎಲ್ಲ ಭೂಮಿಯೊಳಗೆ ಬಂಗಾರ ಇಟ್ಟಾಳ, ಗಿಡದಾಗ ಹಣ್ಣು ಇಟ್ಟಾಳ, ಹೂವಿನಾಗ ಸುಗಂಧ ಇಟ್ಟಾಳ, ಬೆಳಕು ಕೊಟ್ಟಾಳ, ಸೂರ್ಯನ ಕೊಟ್ಟಾಳ, ಚಂದ್ರನ ಕೊಟ್ಟಾಳ, ಮಕ್ಕಳು ಬೇಡಿದ್ರೆ ಮಕ್ಕಳು ಕೊಟ್ಟಾಳ, ಸಂಪತ್ತು ಬೇಡಿದ್ರೆ ಸಂಪತ್ತು ಕೊಟ್ಟಾಳ, ನೌಕರಿ ಬೇಡಿದ್ರೆ ನೌಕರಿ ಕೊಟ್ಟಾಳ. ನೀವೇನು ಬೇಡಿದ್ದೆಲ್ಲ ಕೊಟ್ಟಾಳ. ಆಕಿಗೆ ಅದಕ್ಕೆ ಬೇಕಾಗ್ಯದ? ಕೊಟ್ಟಾಳ, ಅದಕ್ಕೆ ಅದಕ್ಕೆ ಬೇಕು ಆಕಿಗೆ? ಏನು ಬೇಕಾಗಿಲ್ಲ. ಆದ್ರೆ ನಮ್ಮ ಸಮಾಧಾನಕ್ಕೆ ಕೊಟ್ಟಿವಿ. ನಮಗೇನು ಸಮಾಧಾನ? ಆಕಿಗೆ 6 ಮಸಿ ಬಂಗಾರ ಹಾಕೀವಿ, ಒಂದು ತೊಲಿ ಬಂಗಾರ ಹಾಕೀವಿ, ನಮ್ದೆಲ್ಲ ಚಲೋ ಆಗ್ಯದ. ಒಂದೊಂದು ದೇವ್ರುಗಳು ನಡುಗ್ತಾವ, ಯಪ್ಪೋ ಇವ ಯಾಕೆ ಬಂದು ನೋಯಪ್ಪ ಅಂತ. ಒಂದು 2 ರೂಪಾಯಿದು ಉದ್ಬತ್ತಿ, ಒಂದು 10 ರೂಪಾಯಿದು ಕಾಯಿ ತೊಗೊಂಬಂದು ಕಂಡಾಪಟ್ಟಿ ಕೇಳೋದು. ಎಲ್ಲಿದ್ ಕೊಡ್ಬೇಕು? ಕಳ ಮಾಡ್ಬೇಕಾ ದೇವ್ರ? ನಮ್ಮ ಮನೆ ನಮ್ಮ ಹೊಲ 100 ಚೀಲ ಜೋಳ ಅಲ್ಲಿ 5 ತೆಂಗಿನಕಾಯಿ ಹೊಡಿತೀನಿ ಅಂತ ಬೇಡ್ಕೊಳ್ಳೋದು ನಾವು. ಮತ್ತು ಎಲ್ಲರ ಕಳ ಮಾಡಿ ತಂದು ಕೊಡ್ಬೇಕನ್ನ ಸಾವ್ಕಾರ ಮನೆ ಅಂತ ಎಲ್ಲಿ ಸಾಬ ಆ ಎಲ್ಲಿ ತಂದು ಕೊಡ್ತಾಳ, ಎಲ್ಲಿ ಕೊಡ್ಬೇಕು? ನಾವೇನು ಪಡ್ಕೊಂಡೀವಿ, ನಮ್ದು ಏನು ಪುಣ್ಯ ಅದ ತಾನೇ ಬರ್ತದೆ. ಆಕೆ ಹೇಳ್ತಾಳೆ, ಇಲ್ಲಿ ಪುಣ್ಯ ಅದ ಹೋಗು ತಗೋ ಹೋಗಂತ. ಆ ಪುಣ್ಯವನ್ನು ಪಡ್ಕೊಂಡು ನಾವೆಲ್ಲ ಆರಾಮಿರೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೀವಿ. ಈಗ ಕಾರ್ಯಕ್ರಮ ಮುಕ್ತಾಯದ ಹಂತದೊಳಗೆ ನಮ್ಮ ಬಸವರಾಜ್ ಮಾಸ್ಟ್ರು ಇವತ್ತು ನಮ್ಮಲ್ಲಿ ಡ್ಯೂಟಿ ಇತ್ತು ಅವ್ರದ್ದು. ಈಗ
ಹೋಗಿಟ್ಟು.
ನಮಗೊಂದು ನಮ್ಮ ಕಮಿಟಿಯವರು ಒಂದು ನಿಮ್ಮೆಲ್ಲರಿಗೂ ಒಂದು ಡಿಮಾಂಡ್ ಇಟ್ಟಾರ. ಏನಂತ ಕೇಳಿದ್ರೆ, ಸಿದ್ದರಾಮಯ್ಯ 2000 ರೂಪಾಯಿ ಕೊಟ್ಟಾನಿಲ್ಲ, ಜಮಾ ಆಗ್ಯಾವಿಲ್ಲ? ಇಲ್ಲಾಂದ್ರೆ ಹೇಳ್ರಿ, ನಾವು ನಮ್ಮ ಯಡ್ರಾಯ್ ಮುತ್ಯರು ಹೋಗಿ ಬಿಡುಗಡೆ ಮಾಡಿಸ್ತೀವಿ. ಆಗ್ಯಾವ? ನೀವು ಕಣ್ಣಿಟ್ಕೊಂಡೆ ಕೂತೀರಿ, ಯಾವಾಗ ಜಮಾ ಆತಾವ ಅಂತೇಳಿ ಬ್ಯಾಂಕಿನ ಮ್ಯಾನೇಜರ್ಗೆ ಹೋಗಿ ಕೇಳ್ತೀರಿ. ನಮ್ಮ ಮನೇನು ಬಂದಾವನ್ರಿ ಮ್ಯಾನೇಜರ್ಗೆ, ನಮ್ಮ ಮನೆಯವ್ರಿಗೆ ಬಂದಾವನ್ರಿ? ಅವ ಏನಂತ ನಮ್ಮ ಇನ್ನ ಬರ್ತಾವ್ರಿ. ಅದಕ್ಕೆ ಯಾರಿಗೂ ಕೊಡೋದು ಬೇಡವ ನೀವು. ಇವ್ರಿಗೆ ರೊಕ್ಕ ಕೊಡ್ಬೇಡ್ರಿ ಇವ್ರಿಗೆ. ಈ ರೊಕ್ಕ ಏನು ಬಂದಾವಲ್ಲ, ಇವು ರೊಕ್ಕ ಎಲ್ಲಿಗೆ? ಈ ಗುಡಿ ಕಟ್ಲಕ್ಕ. ಸ್ವಂತ ನಿಮ್ಮದು, ನಿಮ್ಮದೇ ಇರ್ಬೇಕಲ್ಲ, ಬರೀ ಅವ್ರದ್ದೇ ಅಂದ್ರೆ ಹೆಂಗೆ? ಯಾರು ಮಾಡ್ಯಾರ ಅವ್ರಿಗೆ ಪುಣ್ಯ ಬರ್ತದದು. ಯಾರು ಪಾಪ ಮಾಡ್ಯಾರ ಅವರೇ ಪಾಪ ಕಳ್ಕೊಬೇಕು, ಯಾರು ಪುಣ್ಯ ಮಾಡ್ಯಾರ ಅವರೇ ಉಣ್ಬೇಕು. ಏ ನಾ ಮಾಡಿದ ಪುಣ್ಯ ನಿಮಗೆ ಬರಂಗಿಲ್ಲ, ಅದು ನಿಮ್ಗೆ ಹೆಂಗೆ ಬರ್ತದ? ನಿಮ್ಗೆ ಹೊಟ್ಟೆ ಕಿಡ್ಲಾಕತ್ತಂದ್ರೆ ನೀವು ಔಷಧ ತೊಗೊಂಡ್ರೆ ಆರಾಮಾಗ್ತಿಲ್ಲ, ನಾ ತೊಗೊಂಡ್ರೆ ಆರಾಮಾಗ್ತದ? ಇಲ್ಲ, ನೀವು ಮಾಡಿದ ಪುಣ್ಯ ನಿಮಗೆ ಜಮಾ. ಇವ್ರ ಅಣ್ಣ ದೇವ್ರು ಮಾಡಿದ ಪುಣ್ಯ ಅಲ್ಲ, ನೀವು ಮಾಡಿದ ಪುಣ್ಯ ನಿಮಗೆ ಬರ್ತದ. ಅದಕ್ಕೆ ಈ ಕಟ್ಟಡಕ್ಕೆ ನೀವು ಹೆಂಗಾರ ಮಾಡ್ರಿ, ತವ್ರ ಬಂದಿದ್ದಾರ ತೊಗೊಂಬರ್ರಿ, ನಿಮ್ಮ ಮಾಲಕರ ಮನೆಯಿಂದರ ಇಸ್ಕೋರಿ. ಒಟ್ಟು ಈ ಕಟ್ಟಡಕ್ಕೆ ಸಾಯಾರ್ಥವಾಗಿ ನೀವೆಲ್ಲ ಸೇವೆ ಮಾಡ್ಬೇಕಂತ ನಮ್ಮ ಕಮಿಟಿಯವರು ಅಪೇಕ್ಷೆ ಪಟ್ಟಾರ. ನೀವು ಕೊಡ್ತೀರಿ ಅಂತ ನಮಗೆ ಧೈರ್ಯನೂ ಅದ, ನಮಗೆ ಧೈರ್ಯ ಅದ. ನೀವು ಕೊಟ್ಟು ಸಹಾಯಾರ್ಥ ಮಾಡಿ ಮತ್ತೆ ಅಲ್ದೇನೆ ನಮ್ಮ ಯಡ್ರಾಯ್ ಮುತ್ಯವರು ನಾವು ಯಾತ್ರೆಗಳಿಗೆ ಕರ್ಕೊಂಡು ಹೋಗ್ತೀವಿ ಸಲ ನಿಮ್ಗೆಲ್ಲರಿಗೆ. ನೀವು ಅವ್ರ ರೊಕ್ಕ ಇಟ್ಕೋರಿ, ಒಟ್ಟು ಕೊಡ್ಬೇಡ್ರಿ ಅವು ಸಿದ್ದರಾಮಯ್ಯನ ರೊಕ್ಕ, ಅವು ಯಾರೂ ಸಂಬಂಧ ಇಲ್ಲ ಅವು. ನೀವು ದುಡ್ದು ಹತ್ತಿ ಬಿಡಿಸಿದವು ಕೊಡ್ರಿ, ಹತ್ತಿ ಬಿಡಿಸಿದ ರೊಕ್ಕ, ಹೊಲ್ದಾಗ ದುಡ್ದು ರೊಕ್ಕ ಕೊಡ್ರಿ, ನೀವು ಉಂಡ್ರಿ ಅವ್ರಿಗೆ ಕೊಡ್ರಿ. ಆದ್ರೆ ಸರ್ಕಾರ ಕೊಟ್ಟ ರೊಕ್ಕ ನಿಂಬಲ್ಲಿ ಇಟ್ಕೋರಿ, ಯಾತ್ರಾ ಕ್ಷೇತ್ರ ಪುಣ್ಯದ ಕೆಲಸಕ್ಕೆ ನಿಮಗೆ ಬಳಸ್ರಿ ಅಂತ ಹೇಳ್ತಾ, ಈ ಸಾಯಾರ್ಥವಾಗಿ ನೀವು ಎಷ್ಟು ಶಕ್ತಿ ಅದ, ಆ ತಾಯಿ ಎಷ್ಟು ಕೊಟ್ಟಾಳ, ಆ ಗುಡಿ ಮುಗಿಯಂಗ ದೌಡು ಮುಗಿಯಂಗ ನೀವೆಲ್ಲ ಹೆಣ್ಮಕ್ಳು ಆಶೀರ್ವಾದ ಮಾಡ್ಬೇಕು ಊರ ಮಂದಿಗೆ. ನೀವೆಲ್ಲ ಹೆಣ್ಮಕ್ಳು ಅಂದ್ರೆ ದೇವಿ ಸ್ವರೂಪ, ನಾವು ಬೇರೆ ಅಂತ ತಿಳ್ಕೊಳಂಗಿಲ್ಲ, ನಿಮ್ಮ ದೇವಿ ಅಂತ ತಿಳ್ಕೊತೀವಿ ನಾವು. ನೀವೆಲ್ಲ ದಾನಮ್ಮ ತಾಯಿದವ್ರು ಇದ್ದೀರಿ, ಅದಕ್ಕೆ ನೀವೆಲ್ಲ ದಾನಮ್ಮ ತಾಯಿದವರು ಈ ಕಟ್ಟಡ ಸಹಾಯಾರ್ಥವಾಗಿ ಸೇವೆ ಮಾಡ್ತೀರಿ ಅಂಥೇಳಿ ಆದಷ್ಟು ಬೇಗ ಬೇಗ ಕೊಟ್ಟು ಗುಡಿ ಮುಂದಿನ ವರ್ಷ ಮುಗಿಸಿ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಮ್ಮ ಯಡ್ರಾಯ್ ಮುತ್ಯವರು ನಾವು ಏಕಾಕ್ಷರ ಮುತ್ಯವರು ಇಬ್ಬರು ಮೂವರು ಕೂಡಿ ಮಾಡ್ತೀವಿ. ಭಾಳ ಸುಂದರವಾಗಿ ಕಾರ್ಯಕ್ರಮ ಮಾಡಿ ಅದ್ಧೂರಿಯಾಗಿ ಉದ್ಘಾಟನೆ ಮಾಡೋಣ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮ ನಮಗೂ ಅಲ್ಲಿ ಎಳೀತದೆ. ಈ ಪ್ರವಚನ ಬಂದದ ಮಂದಿ ಅವ್ರಿಗೆ ಎಷ್ಟು ಮುಗಿಸಿ ಮಂಗಲ ಮಾಡಿ ಉಣಿಸಿ ಕಳಿಸ್ಬೇಕು. ನಮ್ಮ ಚಿದಾನಂದ ಹಾಗೆ ಫೋನ್ ಮಾಡೇ ಮಾಡ್ತಿದ್ದೆ, ಯಪ್ಪ 10 ಗಂಟೆ, ಅದಕ್ಕೆ ನಡುವೆ ಎದ್ದು ಬಂದೀವಿ. ಈಗ ಪೂಜ್ಯರು ಆಶೀರ್ವಾದ ಮಾಡ್ತಾರೆ. ನೀವೆಲ್ಲ ಕಾರ್ಯಕ್ರಮ ಮುಕ್ತಾಯ ಆದ ನಂತರ ಸಮಾಧಾನ ಮಾಡಿ ನಿಮ್ಮ ನಿಮ್ಮ ಮುಂದಿನ ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೀನಿ.